ಒಂದು ಹತ್ತು ಸಾವಿರ ಹಾಕ.
ಹೀಗೆ ಮುಂದುವರೆದ್ರೆ ನನಗೆ ಬರ್ತಿದ್ದ ಅನುದಾನ ನಿಲ್ಲಿಸಿ ಅದೋ ಗತಿ ಮಾಡ್ಬಿಡ್ತಾಳೆ.
ಜೈರಾಮ.
ಜೈರಾಮ.
ನನ್ ಮೈದ್ನ ಚಿರುಗೆ ನಿನ್ ಮಗಳ ರೂಪನ ತಂದ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ.
ನಿನ್ನ ಅಳಿಯನಾಗಿ ಮಾಡ್ಕೊಳಕ್ಕೆ ನಾನು ಪುಣ್ಯ ಮಾಡಿದ್ದೀನಿ.
ನೋಡಿ ಹೆಂಗದ.
ನೀವು ರೂಪ ನೋಡಕ್ಕೆ.
ಮುಂದೆನೆ ನೋಡ್ದ.
ಸರಿ, ಒಂದಿಟ್ಟ ಅದೆಷ್ಟ ನಡದ್ದು ಸುಮ್ಮನೆ ಒಂದಿಟ್ಟ.
ಬನ್ನಿ ಸರ್.
ಸುಮ್ಮನೆ.
ಸ್ವಲ್ಪ ದೂರ ಕುಂಡ್ರಿ ನಮ್ಗೆ.
ಅದೇ ರೀ, ಹಂಗೆ ಒಂದ್ ಸ್ವಲ್ಪ ದೂರ ಸರ್, ಹಿಂಗೆ ದೂರ ಸರ್ ಹೋಗಿರಿ.
ಒಮ್ಮೆ ನಿನ್ನ ಮತ್ತೊಮ್ಮೆ ನನ್ನ ಅಡುಗೆಯನ್ನ ನೋಡುತ್ತಲೇ ನಿಂತೆ.
ಹೆಂಗ್ ಮಾಡ್ತಾನ ನೋಡ್ರಿ.
ಏ ಅಲ್ಲೇ ಅಲ್ಲೇ ಹೋಗಿ ಹೋಗಿ ಎಲ್ಲಿಗೆ?
ಎಲ್ಲಾರು ಹೋಗಿ, ಎಲ್ಲಾರು ಅಲ್ಲೇ ಹೋಗಿತಾವ ಹೋಗಿ.
ಮತ್ತು ಇದರಲ್ಲಿದೆ ವಿಟಮಿನ್ಸ್ ಎ, ಬಿ ಮತ್ತು ಇ. ಈಗ
ಆ
ಮೂವತ್ತು ವರ್ಷಗಳಿಂದ ಶುದ್ಧತೆಯ ಅನುಬಂಧ.
ಅವ್ನ್ ಮುಂದೆ ಯಾಕೆ ಬರಂಗಿಲ್ಲ, ಅಲ್ಲಿ ಹಿಂದ್ ಹೋಗಿದ್ದ.
ಹೋಗಿ ಇಲ್ಲೇ.
ಹಿಂಗ್ ಮಾಡಿ ಹಿಂಗ್ ಒಯ್ಯಕ್ ಹೋಗ್ತಾನ, ಅದ್ ಹಿಂದ್ ಹೋಗತ್ತೆ. ನೋಡ್ ನೋಡಲ್ಲೇ.
ಅಲ್ಲೇ ಅಲ್ಲೇ ಅಲ್ಲೇ
ಸರಿ, ನೀವು ಚಾಲು ವಿಡಿಯೋ ಮಾಡಾಕ.
ಹಠಮಾರಿ ಒಣಕಲೆಗಳಿಗಾಗಿ.
ಓ ನೋ, ಸಡನ್ ಎಲ್ಲ ಕೂದಲು ಉದುರೋದು ಹೋಗ್ತದೆ. ಅಜ್ಜಿ
ಹೋಗಿ
ಈ ಆನಿಯನ್ ನೋಡಿ.
ಹೋಗಿ
ಮಾಡಲಿಕ್ಕೆ.
ಹಾಂ
ಭಾರತದಲ್ಲಿ ಮಹತ್ವ ನೀಡ್ ಶಾಂಪೂ ಈಗ ನೀಡುವ
ಹಾಂ
ಮತ್ತು ಹೇರ್ ಫಾಲ್ ಅನ್ನು ನೈಂಟಿ ಪರ್ಸೆಂಟ್ ವರೆಗೆ ಕಡಿಮೆ ಮಾಡುತ್ತದೆ. ಪ್ರಾಡಕ್ಟ್ಸ್ ಅನ್ನು ತಯಾರಿಸ್ತಾರೆ, ಮರಗಳನ್ನು ಸಹ ಇಡುತ್ತಾರೆ.
ಸಾಕಾತಿ ಸಾಕಾತಿ.
ಈ ಕ್ರಿಕೆಟ್ ಸೀಸನ್ ಅಲ್ಲಿ ನಿಮ್ ಫೇವರೇಟ್ ಸೀರಿಯಲ್ಸ್ ಟಿವಿಯಲ್ಲಿ ನೋಡೋದು ಮಿಸ್ ಆಯ್ತಾ?
ಸಾಕಾತಿ ಅಂತ.
ಚಿಂತೆ ಬೇಡ, ಇನ್ನಾಗಿದೆ ಜಿ ಫೈವ್ ಟಿವಿ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವೆ ನೋಡ್ರಿ, ತಾವು ಎಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಬ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಶಾರ್ಟ್ ಆ್ಯಂಡ್ ಸ್ವೀಟ್ ಬ್ಲಾಗ್ ಅಂತಲೇ ಹೇಳ್ಬೋದು. ನಮ್ಮ ತರುಣನ ಆಟ ನೋಡಿದ್ರೆಲ್ಲ ಎಷ್ಟೊಂದು ಚೆನ್ನಾಗಿ ಆಟ ಆಡ್ತಾ ಇದ್ದ. ಮತ್ತು ನಂತರದಲ್ಲಿ ಇದು ಅಮಾವಾಸ್ಯೆ ದಿನದ ರೀ ಇದು ಕಂಟಿನ್ಯೂ ಬ್ಲಾಗ್. ನೈಟ್ ನೈವೇದ್ಯಕ್ಕೆ ಏನು ಮಾಡಿದ್ವಿಪ್ಪ ಅಂತಂದ್ರೆ ಸಜ್ಜಕ ಅಂಥೇಳಿ ಮಾಡ್ತೀವಿ ನಮ್ಮ ಕಡೆಗೆ. ಸೊ ಅಮಾವಾಸ್ಯೆ ಆದ್ದರಿಂದ ಸಜ್ಜಕ ಮಾಡಿದ್ವಿ ನೈವೇದ್ಯಕ್ಕೆ. ಮತ್ತು ಮಧ್ಯಾಹ್ನ ಹೇಳಿದೆ ನಿಮ್ಗೆ ವೆಜಿಟೇಬಲ್ ಪಲಾವ್ ಮಾಡಿದ್ದೆ ನಾನಂತ. ಮಧ್ಯಾಹ್ನ ಊಟಕ್ಕೆ ರಾತ್ರಿ ಊಟಕ್ಕೆ ಪಲಾವ್ನ ಮಾಡಿಬಿಟ್ಟಿದ್ವಿ. ಸೊ ಅದ ಇತ್ತು, ಬಿಸಿ ಮಾಡಿದ್ಲ ಕಾವೇರಿ. ಸೊ ಪಲಾವು, ಸಜ್ಜಕ, ಹಪ್ಪಳ, ಸೊ ಊಟ ಮಾಡ್ತಾಯಿದ್ವಿ ನೋಡ್ರಿ. ಆಮೇಲೆ ನನಗೆ ಕಮೆಂಟ್ ಹಾಕಿದರು ಅಮಾವಾಸ್ಯೆ ದಿವಸ ದೋಸೆ ಮಾಡಬಾರ್ದು ಅಂಥೇಳಿ. ನಿಜವಾಗ್ಲೂ ಗೊತ್ತಿಲ್ಲ ನನಗೆ, ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಇನ್ಮೇಲೆ ಏನೈತಲ್ಲ, ಸೊ ಅದನ್ನು ನೆನ್ಪಿಟ್ಕೊಳ್ತೀನಿ ನಾನು. ಅಮಾವಾಸ್ಯೆ ದಿವಸ ದೋಸೆ ಹಾಕಂಗಿಲ್ಲ ಸ್ನೇಹಿತರೆ. ಕಾಕಾರು ಬಂದಾಗಿದೆ. ಟೈಮ್ ಬಂದುಬಿಟ್ಟು ಒಂದು ಹತ್ತು ಗಂಟೆ ಹತ್ತು ನಿಮಿಷ ಹಿಂಗೆಲ್ಲ ಆಗಿತ್ತು. ಹತ್ತು ಗಂಟೆಗೆ ಬರ್ತಾರೆ ಕಾಕಾರ. ಅವ್ರು ಬಂದಾದ ನಂತರ ಊಟ ಮಾಡ್ತೀವಿ, ನಿಮಗೆ ಗೊತ್ತಿರೋದೇನ. ಸೊ ಹೀಗಾಗಿ ಈಗ ಟಿ ವಿ ನೋಡ್ತಾ ಕೂತಾರವರು. ಬಂದ ತಕ್ಷಣ ನ್ಯೂಸ್ ಬೇಕು ಅವರಿಗೆ, ಅದನ್ನು ಕೂಡ ತಿಳಿಸಿದ್ದೀನಿ ನಿಮಗೆ. ನ್ಯೂಸ್ ನೋಡ್ತಾರೆ. ಸೊ ಅವ್ರು ಟಿ ವಿ ನೋಡ್ತಾಯಿದ್ರು ಮತ್ತು ಊಟ ಮಾಡ್ತಾಯಿದ್ವಿ ನೋಡ್ರಿ. ಫುಲ್ ಅಂದ್ರೆ ಫುಲ್ ಕೋಲ್ಡ್ ಐತಿ, ಬಾಗ್ಲ ಅದು ಎಲ್ಲ ಹಾಕಿಬಿಟ್ಟೇವಿ. ಇವತ್ತಂತೂ ಥಂಡಿ ಐತಿ. ಮತ್ತೇನಪ್ಪ ಅಂದ್ರೆ ಕಿಟಕಿನೂ ಸಹಿತ ಹಾಕ್ಯೇವು ನೋಡ್ರಿ.
ಭಾಳ ತಂಪೈತಿ. ಕಂಟಿನ್ಯೂಸ್ ಆಗಿ ಮಳೆ ಇದ್ದಿದ್ದರಿಂದ ಭಾಳ ಅಂದ್ರೆ ಭಾಳ ಕೋಲ್ಡ್ ಐತಿ ನೋಡ್ರಿ. ಸೊ ಈ ಕಾಕಾರಿಗೆ ಕೊಟ್ಟಾಯ್ತು, ಇನ್ನೇನು ನಾವು ಕೂಡ ಊಟ ಮಾಡ್ತೇವೆ. ನೈವೇದ್ಯ ಮಾಡಿದ್ದನ್ನು ಕಾವೇರಿ ಹಾಕ್ಕೊಳ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಬರ್ರಿ ಸ್ನೇಹಿತರೆ, ಊಟ ಮಾಡೋಣಂತ. ವೆಜಿಟೇಬಲ್ ಪಲಾವು, ಸಜ್ಜಕ. ಸಜ್ಜಕ ಅಂತೂ ಇವತ್ತು ಸಖತ್ತಾಗಿತ್ತು. ಭಾಳ ಅಂದ್ರೆ ಮಾ ಮಸ್ತ್ ಮಾಡಿದ್ಲು ಕಾವೇರಿನ ಮಾಡಿದ್ಲು, ಮಸ್ತ್ ಅಂದ್ರೆ ಮಸ್ತಾಗಿತ್ತು. ನಮಗೆಲ್ಲರಿಗೂ ಇಷ್ಟ ನೋಡ್ರಿ. ಮತ್ತು ಒಳ್ಳೇದು ರೀ ಇದು ಆರೋಗ್ಯಕ್ಕೆ. ಬೆಲ್ಲ ಮತ್ತು ಗೋಧಿಲೇ ಆಗಿರ್ತೈತಲ್ಲ, ಸೊ ಚಲೋ ಅಂತ ಹೇಳಿ ಅದನ್ನ ನಾವು ಊಟನ ಮಾಡ್ತಾಯಿದ್ವಿ. ಸೊ ಇದಾದ ನಂತರ ಮತ್ತು ರಾತ್ರಿ ಯಾವುದೂ ವ್ಲಾಗ್ನ ತೊಗೊಳ್ಳಿಲ್ಲ, ಅದ್ರ ನೆಕ್ಸ್ಟ್ ಡೇ ಅಂತಲೇ ಹೇಳಬಹುದು. ಅದನ್ನು ನೋಡ್ರಿ, ನಿಮ್ಮ ಜೊತೆ ಶೇರ್ ಮಾಡತ್ತೀನಿ.
ಮುಖ ಕೆಂಪ ಪಾಪನ ಮುಖ ಚುಂಡಲ ಮಾಡಿ ಪಾಪನ ಮುಖ ಚಂದ ಪಾಪನ ಮುಖ ಚುಂಡಲ ಮಣಿ ಪಾಪನ ಮುಖ ಚುಂಡನಿ ನೋಡತ್ತಿ ನೋಡಿ. ಪಾಪನ ಮುಖ ಚುಂಡಲ ಅಂಗಡ.
ಕಾಂಪಿಟೇಷನ್ ಯಾರು ಫಸ್ಟ್? ತನು ನೀ ಫಸ್ಟ್, ಅತ್ತಿ ಫಸ್ಟ್. ವಾವ್, ತನುನ್ ರೊಟ್ಟಿ ಮಸ್ತಾಗೈತಿ. ಹಾಯ್ ಮಾಡ ತನು. ಓಯ್, ತೋರಿಸ್ ನೀನು ರೊಟ್ಟಿ ಇವ್ರಿಗೆ ಮತ್ತೆ ಫ್ರೆಂಡ್ಸಿಗೆ.
ಇನ್ನೊಂದು ಕೊಡು
ನಿನ್ನ ರೊಟ್ಟಿ ತೋರಿಸಿರಿಗೆ.
ನೋಡಿ.
ನಾನು ರೊಟ್ಟಿ ಮಾಡತ್ತೇನೆ ಬರ್ರಿ ಅನ್.
ತಟ್ಟಿ ಮಾಡತ್ತೀನಿ ಬೇಡ ಎರಡು ತಿನ್ನಕ ನಂಗೆ ನೀರು ಹೆಚ್ಚು.
ತಿನ್ನಕ್ಕೆ. ಅತ್ತಿ ಚಲೋ ಮಾಡ್ತಾಳ, ನೀ ಚಲೋ ಮಾಡ್ತೀಯ?
ನಾ ತೊಡಬೇಕು.
ಹೌದು.
ಮಾಡಕ್
ತಿನ್ನಬೇಕು ಕೊಡ.
ಮೊದಲು
ನಂಗೆ ಒಂದು ಕೊಡು, ಆರು ಕೊಡು, ದೊಡ್ಡ ಕೊಡು.
ನೀನು ತನು ಕರೆಂಟ್ ಆದ್ರೆ.
ಏ ಭಾಳ ವೇಸ್ಟ್ ಆಕತಿ, ಅದರ ಕೆಡಿಸ್ ಕೆಡಿಸ್ ಮಾಡಿ ಕಲಿ ಮಠ.
ಒಂದು ಒಂದು ಚೆನ್ನಾಗಿ
ನಾ ಏನು ಹೇಳತ್ತೀನಿ ನೀನು?
ಇಲ್ಲ ಇಲ್ದ.
ಹಲೋ ಸ್ನೇಹಿತರೆ, welcome back to the channel. ಹೆಂಗಿದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ, ತಾವು ಎಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ ನೋಡ್ರಿ. ಬ್ಲಾಗ್ನ ಮಾಡೋಕೆ ಆಗತ್ತಿಲ್ಲ ಅಂತ ಹೇಳ್ಬೋದು. ನನಗೆ ಸ್ವಲ್ಪ ಆರಾಮಿಲ್ದಂಗೆ ಆಗ್ಬಿಡ್ತೈತಿ, ಹೀಗಾಗಿ ಯಾವುದು ವಿಡಿಯೋನ ತೊಗೊಳಕತ್ತಿಲ್ಲ. ಮತ್ತು ಆರ್ಡ್ರಸ್ ಏನು ಇಲ್ಲ ಈಗ ಸದ್ಯಕ್ಕೆ. ಯಾಕೋ ಏನೋ ಗೊತ್ತಿಲ್ಲ, ಒಟ್ಟು ಹೆಲ್ತ್ ಅಪ್ಸೆಟ್ ಆದಂಗೆ ಆಗ್ಬಿಟ್ಟೈತಿ. ಹೀಗಾಗಿ ಎದ್ರೊಳಗೂ ಸಗಸಿಲ್ಲ ಅಂತಾರಲ್ರಿ, ಹಂಗೆ ಬಿಟ್ಟ ಬಿಟ್ಟಿದ್ದೆ ಒಂದು ನಾಲ್ಕು ನಾಲ್ಕೈದು ದಿವ್ಸ ಅಂತ ಹೇಳ್ಬೋದು. ನಾಲ್ಕೈದು ದಿವ್ಸ ಯಾವುದು ವಿಡಿಯೋನ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಮತ್ತು ಮಳೆನೂ ಕಂಟಿನ್ಯೂ ಆಗೈತಿ ನಮ್ಮ ಕಡೆ. ಜೋರಂತೇನಿಲ್ಲ, ಬಟ್ ಸಣ್ಣಗೆ ಇಡೀ ದಿವ್ಸ ಮಳೆ ಇರತೈತಿ. ಫುಲ್ ತಂಪಂದ್ರೆ ತಂಪಾಗ್ಬಿಟ್ಟೈತೆ ನೋಡ್ರಿ ವಾತಾವರಣ. ಅದಕ್ಕಾಯ್ತು ಏನಾಯ್ತೋ ಗೊತ್ತಿಲ್ಲ, ಹೆಡ್ಡೇಕು ಆಯಿತು, ಹಾಗೆ ಒಟ್ಟು ಆರಾಮ ಅನ್ಸಕತ್ತಿಲ್ಲ ರೀ. ಹೀಗಾಗಿ ವಿಡಿಯೋ ಮಾಡಿದ್ದಿಲ್ಲ ಸ್ನೇಹಿತರೆ. ಬಟ್ ಎಲ್ಲರೂ ಕಮೆಂಟ್ಸ್ ಹಾಕಿರಿ, ವಾಟ್ಸಪ್ ಹಾಕಿರಿ, ಡೈಲಿ ಹಾಕ್ರಿ, ವೇಟ್ ಮಾಡ್ತಾ ಇರ್ತೀವಿ ಮಾಡ್ತಾ ಇರ್ತೀವಿ ನಾವು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಮತ್ತು ಇವತ್ತು ತೊಗೊಳ್ತಾ ಇದ್ದೀನಿ. ಆದರೂ ಕೂಡ ತಲೆನೋವು ವಿಪರೀತ ಐತಿ. ಇರಲಿ ಪರವಾಗಿಲ್ಲ, ಏನು ತೊಗೊಂಡ್ರಾಯ್ತು ಅಂಥೇಳಿ. ಮತ್ತು ಈಗ ಏನಾಗ್ಬಿಟ್ಟೈತೆ ಅಂದ್ರೆ ರುಟೀನ ಇಬ್ಬರು ಆಗ್ಬಿಡ್ತೀವಲ್ಲ, ರುಟೀನು ಅಂಥ ಪರಿ ಏನು ಇರಂಗಿಲ್ಲ. ಅದಕ್ಕೋಸ್ಕರ ಶೇರ್ ಮಾಡಿರಲೇನ ಇಲ್ಲ ನಾನು. ಈಗ ಬೆಳಗ್ಗೆ ನೋಡಿರಿ, ಇವತ್ತು ಮಂಗಳವಾರ ಮಂಗಳವಾರ ಬೆಳಗ್ಗೆ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ನಿಮ್ಗೆ. ಚರಂಡಿ ಆಗೋದಿತ್ತು, ರೋಡ್ ಆಗೋದಿತ್ತು, ಏನೆಲ್ಲ ಆಯಿತು, ಮಳೆ ಬಂದು ಯಾವ ರೀತಿ ಅವಸ್ಥೆ ಐತಿ, ಯಾವ ರೀತಿ ನೇಚರ್ ಐತಿ, ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಕಿದ್ದೀನಿ ನಾನು. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಸರಿ ಸ್ನೇಹಿತರೆ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ಏನಾಗೈತಂತ. ಮತ್ತು ಇಲ್ಲಿವರೆಗೆ ನನ್ನ ರೊಟೀನ್ ಏನು ನಡೆದೈತೆ ಅದನ್ನ ಕೂಡ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನೋಡಿರಿ, ಸದ್ಯಕ್ಕಂತೂ ಮಳೆ ನಿಂತೈತಿ, ವಾತಾವರಣ ಹಿಂಗೈತಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಪ್ರಶಾಂತವಾಗಿ ಐತೆ ಅಂಥೇಳಿ. ಈ ಗ್ರೀನ್ರಿ ಸೀನ್ರಿ ಅಂತೂ ನಿಮ್ಗೆ ತುಂಬಾ ಇಷ್ಟ ಆಗ್ತೈತಿ. ಅದನ್ನು ಅವಾಗ ಅವಾಗ ನಾ ಶೇರ್ ಮಾಡ್ತಾನೆ ಇರ್ತೀನಿ, ಅದಕ್ಕೆ ಈಗೂ ಕೂಡ ಶೇರ್ ಮಾಡಾಕತ್ತೀನಿ ನೋಡಿರಿ. ಈ ರೀತಿ ಐತೆ ನೋಡಿರಿ, ಸದ್ಯಕ್ಕೆ ನಿಂತೈತೆ ಮಳೆ, ಮಳೆ ಇಲ್ಲಿಗ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಐತಿ. ಈ ಕಡೆ ನಮ್ಮ ಕಾವೇರಿ ಪೂಜೆ ಮಾಡಾಕತ್ತಾಳ ರೆಡಿಯಾಗಿ. ಮಂಗಳವಾರ ಅಲ್ರಿ ಇವತ್ತು. ಆಕೆ ಅಷ್ಟೆ ಮಾತಾಡಂಗಿಲ್ಲ ಅಂತೀರಿ, ಮಾತಾಡಂಗಿಲ್ಲ ಆಕೆ. ಹಾಯ್ ಫ್ರೆಂಡ್ಸ್ ಅಂತಾಳೆ ನಿಮಗೆ ಅಷ್ಟೆ.
ಕಸ ಕಲ್ಲು ಎಲ್ಲ ಮಾಡಿ ಜಳಕ ಮಾಡಿ ಪೂಜೆ ಮಾಡಕತ್ತಾಳ. ನಾನು ಇಡ್ಲಿ ಚಟ್ನಿ ಮಾಡೀನಿ ನಾಷ್ಟಕ್ಕೆ, ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಮತ್ತು ಇಲ್ಲೇ ನೋಡಿರಿ ಗಟ್ರ ಅವಸ್ಥೆ ತೋರಿಸಿದೆ, ರೋಡ್ ಅವಸ್ಥೆ ನೋಡಿರಿ ನಮ್ಮದು ರೋಡ್ ನೋಡಿರಿ. ಇದು ಅರ್ಧಂಬರ್ಧ ಅರ್ಧಂಬರ್ಧನ ಆಗಿ ನಿಂತೈತೆ ಎಲ್ಲ. ಮತ್ತು ಇಲ್ಲೇ ನೋಡಿರಿ ಯಾವ ಪರಿ ಆಗೈತೆ ರೋಡ್ ಅಂತ ನೋಡ್ತಾ ಇರ್ಬೋದು. ನೋಡಿರಿ ಯಾವ ಪರಿ ಆಗೈತೆ. ಮಾಡೋದು ಮಾಡಿದ್ರೆ ಸ್ವಲ್ಪ ಲಘುವರ ಮಾಡಿದ್ರೆ ಚಲೋ ಆಕ್ಕಿತ್ತು. ಈಗ ಇನ್ನೂ ಸರಳ ಇದ್ದಿದ್ದು ರೋಡನ್ನು ತೆಗೆದ್ರೆ ಅಂತ ಹೇಳ್ಬೋದು. ನೋಡಿರಿ ನೋಡ್ರಿ ಅಲ್ಲಂಕಾರ ಎಷ್ಟು ಇದಾಗೈತೆ ನೋಡ್ರಿ. ಮುಂದೆ ಅಡ್ಡಾಡೋಕ್ಕೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಟ್ಟೈತಿ ಇಲ್ಲಿ ನೋಡ್ರಿ. ಇದು ಈ ರೀತಿ ಐತೆ ನೋಡ್ರಿ ಸದ್ಯದ ಪರಿಸ್ಥಿತಿ. ಏನು ಮಾಡೋಕೆ ಬರಂಗಿಲ್ಲ. ಹಾಂ ಮಾಡಿ ಮಾಡಿ ನೋಡ್ರಿ. ಇದು ತೆಗಿಯಕ್ಕೆ ಬರ್ತೀನಂದ್ರೆ ಇದನ್ನು ತೆಗಿಯಕ್ಕೆ ಬಂದಿಲ್ಲ ಈ ಕಡೆದು. ನೋಡ್ರಿ ಮಳೆ ಹೆಂಗೈತಂತ ತೋರ್ಸತ್ತೆ ನೋಡ್ರಿ. ಕಂಟಿನ್ಯೂ ಆಗೈತೆ ಮಳೆ ಈ ಸೈಡ್ ರೋಡ್. ಇದನ್ನು ಪ್ಯಾಕ ಮಾಡಿಬಿಟ್ಟೇವಿ ಈ ಕಡೆದಂತೂ ನೋಡ್ರಿ. ತುಳಸಿ ಬಗ್ಗೆ ಹೇಳಿದೆ ನಿಮಗೆ ನೋಡ್ರಿ ಎಷ್ಟು ಚೆನ್ನಾಗಿ ಬೆಳೆದೈತಿ. ಟಿಪ್ಸ್ ಹೇಳಿದೆ ನಿಮಗೆ, ಅಕ್ಕಿ ತೊಳೆದ ನೀರನ್ನು ಹಾಕ್ರಿ ಚೆನ್ನಾಗಿ ಬೆಳಿತೈತಂತ. ಮತ್ತು ನಾನು ಅವಾಗ ಕೊತ್ತಂಬರಿ ಸೊಸ ಕೊಟ್ಟಿದ್ದೆ ಮೊನ್ನೆ. ಅದು ನೋಡ್ರಿ ಕೊತ್ತಂಬರಿದು ಏನು ದಂಟು ಇರ್ತೈತಲ್ಲ ಅದನ್ನು ಬೇರಿತ್ತದು, ಅದನ್ನು ಹಚ್ಚಾರ ಅವ್ವ. ನೋಡ್ರಿ ಎಷ್ಟು ಚಂದ ಆಗೈತೆ ಕೊತ್ತಂಬರಿ, ದಂಟಿದ್ದಿದ್ರೊಳಗೆ ಹಚ್ಚಾರ. ಆಮ್ಯಾಗ ಇಲ್ಲೊಂದು ಎಲೆ ವೀಳ್ಯದ ಎಲೆದು ಬಳ್ಳಿ ತಂದು ಹಚ್ಚಾರ ನೋಡ್ರಿ. ಇವೆಲ್ಲ ಸ್ವಲ್ಪ ಪಾಟ್ನಾಗ ಹಾಕ್ಬೇಕು, ನೋಡೋಣ ಯಾವಾಗ ಆಕೀತು. ತಕ್ಕೊಂಡು ನಾನು ಒಂದು ಸ್ವಲ್ಪ ಉಮ್ಗೊಳಕ್ಕೆ ಬಿಟ್ಟಿದ್ದೆ ಅವನ್ನ. ನಾಷ್ಟ ಮಾಡತ್ತಾಳ ನೋಡ್ರಿ ಕಾವೇರಿ, ಇಡ್ಲಿ ಚಟ್ನಿ. ಸಾಂಬಾರು ಏನು ಮಾಡಲಿಲ್ಲಪ್ಪ, ಇಬ್ಬರಲ್ಲ ಏನು ನಡೀತೈತೆ ಬಿಡು ಅಂತೇಳಿ. ಟೊಮೆಟೊ ಸಾರು ಇತ್ತು, ಹಿಂಗಾಗಿ ಸಾಂಬಾರು ಮಾಡಿಲ್ಲ, ಇಡ್ಲಿ ಮಾಡಿ ನೋಡ್ರಿ.
ಅನ್ನ ಸಾರು ಈ ಥರನ ಕಟ್ಟೀನಿ, ಈಗೇನು ಇದಾಗೋದಿಲ್ಲ. ಇಬ್ಬರಿಗೆ ಮತ್ತು ಬಿಸಿದು ಮಾಡೋದು ಮತ್ತೆ ಅಂಗಳಾಕೈತ್ರಿ. ಹಿಂಗಾಗಿ ಮತ್ತು ಕಾಕ ಇನ್ನೂ ಮಲ್ಕೊಂಡಾರ. ಮತ್ತು ಮ್ಯಾಲೆ ಆ ಥರ ಒಂದು ಹಾಕ್ಸಿದ್ದೆ ನೋಡ್ರಿ ಅಲ್ಲಿ ಸೆಳಿ, ನೀವು ಅಲ್ಲಿ ಪಡ್ದೆ ಹಾಕಿಸ್ಬೇಕಂದಿದ್ರಲ್ಲ, ಹಿಂಗಾಗಿ ಅಲ್ಲೊಂದು ರಾಡ್ ಹಾಕ್ಸಿದ್ದೆ, ಸ್ಟೀಲ್ ರಾಡ್ ನಾನು. ಈಗ ಅದು ನಮಗೆ ಬಟ್ಟೆ ಒಣಗಿ ಹಾಕಕ್ಕೆ ಯೂಸ್ ಆಗೈತಿ. ಆಮೇಲೆ ನಂತರದಲ್ಲಿ ಒಂದು ಕರ್ಟನ್ ಟೈಪ್ ಮಾಡಿ ಹಾಕ್ಬಿಡ್ತೇನಂತ. ಸ್ವಲ್ಪ ಮಳೆಗಾಲಕ್ಕೆ ನಮಗೂ ಈಗ ಬಟ್ಟೆ ಒಣಗಿ ಹಾಕಕ್ಕೆ ಬೇಕಲ್ರಿ, ಹೊರಗಡೆ ಮಳೆ ಬಂದ್ರೆ ಒಳಗೆ ಹಾಕಕ್ಕೆ ಏನು ಜಾಗನೇ ಇಲ್ಲ. ಸೊ ಹೀಗಾಗಿ ಬಟ್ಟೆನ ಒಣಗಿ ಹಾಕಿವಿ ನೋಡ್ರಿ ಅಲ್ಲಿ, ಅಲ್ಲೇ ಇಲ್ಲೇ ಎಲ್ಲ ಕಡೆ ಎಲ್ಲೆಲ್ಲಿ ಸಿಗ್ತೈತೆ ಅಲ್ಲಿ ಒಣಗಿ ಹಾಕೀವಿ. ಕಾಕ ಇನ್ನೂ ಮಲ್ಕೊಂಡಾರ. ಪೂಜೆ ಮಾಡಿದ್ಲು, ಬಟ್ ಇಲ್ಲಿ ಲೈಟ್ ಹೋಗೈತ್ರಿ, ಅದು ಯಾಕೆ ಹೋಗೈತೇನೋ ಗೊತ್ತಿಲ್ಲ, ಬಲ್ಬ್ ಹೋಗೈತಿ. ನಿನ್ನೆ ಕಾಕಾರ ಎದ್ದ ಮೇಲೆ ಹಾಕಿಸ್ಬೇಕು. ಸೊ ಪೂಜೆ ಅಂತೂ ಆಯ್ತು ನೋಡ್ರಿ, ಮಂಗಳವಾರ ಹೇಳ್ದೆ ಇವತ್ತು. ಇಡ್ಲಿ ಅಪ್ಪ ಬಿಸಿ ಐತಿ. ಚಟ್ನಿ ಚಟ್ನಿ ರೆಸಿಪಿ ಕೇಳಿರಿ, ಬೆಳಗಿನ ಅವಸರದಾಗ ಆಗಲಿಲ್ಲ, ಮತ್ತೊಮ್ಮೆ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ಚಾ ಬಿಸಿ ಇಡ್ಲೇನ್ವಾ? ಚಾನ ಕುಡ್ದಿಲ್ಲ ಕಿನ್ನ, ಎದ್ದು ಕೆಲ್ಸಕ್ಕೆ ನಿಂತ್ಬಿಟ್ಲು. ಇಷ್ಟ ಆಗೈತೆ ನೋಡ್ರಿ ಸ್ನೇಹಿತರೆ. ಇದ್ರೊಳಗೆ ಇನ್ನೂ ಬ್ಯಾಟರ್ ಐತಿ, ಇದನ್ನು ಫ್ರಿಜ್ನಾಗ ಇಡಬೇಕು. ಇದು ಫ್ರಿಜ್ನಾಗ ಇಡೋದು ಇದು. ಈಗ ಸದ್ಯಕ್ಕೆ ಇಲ್ಲಿ ಉಪ್ಪು ಹಾಕಿದ್ದಿಲ್ಲ ಐತೆ ನೋಡ್ರಿ, ಇನ್ನೊಂದು ಸೆಟ್ ಹಾಕ್ತೈತಿ, ಆಮೇಲೆ ಹಾಕ್ತೇನೆ.
ಸ್ನೇಹಿತರೆ, ಶಾರ್ಟ್ ಆದ ಬ್ಲಾಗ್ ನೋಡ್ರಿ, ಹೆಂಗೆ ಅನ್ನಿಸ್ತು? ಇಷ್ಟ ಆಗಿತ್ತು ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಕೂಡ ಕೊಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡಿರಿ. ಮತ್ತು ನೀವು ವೇಟ್ ಮಾಡ್ತಾ ಇರ್ತೀರಂತ ಎಷ್ಟೈತೆ ಅಷ್ಟೇ ನಾನು ಇವತ್ತು ಶೇರ್ ಮಾಡಿದ್ದೀನಿ. ಮತ್ತು ಆದಷ್ಟು ಡೈಲಿ ಬ್ಲಾಗ್ನ ಶೇರ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ, ಪ್ರೀತಿ ಇದೇ ರೀತಿ ಇರಲಿ ಅಂತ ಕೇಳ್ತಾ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ.